ಎಲ್ರಿಗೂ ನಮಸ್ಕಾರ. ಇವತ್ತಿನ Vickys Theater ಒಂದು ವಿಷಯದ ಬಗ್ಗೆ ಮಾತಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ನಮ್ಮ ದೈವ ದೇವರುಗಳ ಬಗ್ಗೆ. ಹಾಗಾದರೆ ಇವತ್ತು ಯಾಕೆ ಈ ಟಾಪಿಕ್ ನಾನು ತೆಗಿತಾ ಇದ್ದೇನೆ ಅಂದರೆ, ನಿಮಗೆಲ್ರಿಗೂ ಒಂದು ಕ್ವಶನ್ ಬರ್ಬೋದು. ಯಾಕಂತ ಹೇಳಿದರೆ, ಇದು ನಾನು ಹೇಳ್ತಿರೋ ವಿಷಯ ಇವತ್ತಿನ ದಿನದಲ್ಲ, ಸುಮಾರು ವರ್ಷದಿಂದ ಇದೆ. ಅದು ತಪ್ಪು ನಡೀತಾ ಉಂಟು. ಬಟ್ ಯಾರೇ ಕಣ್ಣಿಗೆ ಬಿದ್ದಿದೆ ಬೀಳಲಿಲ್ವ ಗೊತ್ತಿಲ್ಲ. ಬಟ್ ನನ್ನ ಕಣ್ಣಿಗೆ ಇದು ನಾನು ಚಾನಲ್ ಮಾಡಿದ್ದೇನೆಂತ ಕಾರಣಕ್ಕೆ ಬೀಳಲಿಲ್ಲ. ಅದು ಸುಮಾರು 5-6 ವರ್ಷದ ಹಿಂದೆಯೇ ನನಗೆ ಈ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಭಾರಿ ಆಸೆ ಇತ್ತು. ಮತ್ತು ಅದನ್ನು ನೋಡಿ ತುಂಬ ಬೇಜಾರು ಸಹ ಆಗಿತ್ತು. ಯಾಕೆ ಅಂತ ನಿಮಗೆ ನಾನು ತೋರಿಸ್ತೀನಿ, ಜಸ್ಟ್ ನೋಡ್ಕೊಂಡು ಬನ್ನಿ. ಪ್ರತಿಯೊಂದು ಬೇರೆ ಬೇರೆ ದೈವಗಳಿಗೆ ಒಂದೊಂದು ವಾಹನ ಇರ್ತದೆ. ಹಾಗೆ ಇದೊಂದು ದೈವದ ವಾಹನ. ಇದು ಕೋಲದ ಟೈಮಲ್ಲಿ ಈ ವಾಹನದ ಮೇಲೆ ದೈವಗಳು ಕೂತ್ಕೊಂಡು ಒಂದು ಎಲ್ಲ ರೌಂಡ್ಸ್ ಎಲ್ಲ, ಅಂದರೆ ದೈವಗಳ ದೈವಸ್ಥಾನದಲ್ಲಿ ಅದು ಬಲಿಯೆಲ್ಲ ಇರ್ತದೆ ಅದರ ಮೇಲೆ. ಇದು ಮಂಗಳೂರಿನ ಫೇಮಸ್ ಕೋರ್ದ ಘಟ್ಟ, ಕೋರಿ ಕಟ್ಟ, ಕೋಳಿ ಕಾಳಗ. ಆ ಹುಲಿವೇಷ, ಹುಲಿವೇಷ ನೋಡಿ. ಆ ಹಾ ಹಾ, ಎರಡ ಎರಡ ದಂಡ ಅಡ. ಇದು ಮಂಗಳೂರಿದಲ್ಲ, ಬಸವ ಎಲ್ಲ ಮಂಗಳೂರಿನಲ್ಲಿ ಇಲ್ಲ. ಓಕೆ, ಹಾಕಿದ್ದಾರೆ. ಆರ್ಟಿಸ್ಟ್ ಚೆನ್ನಾಗಿ ಬಿಡಿಸಿದ್ದಾರೆ. ಇದು ಚೆನ್ನಮಣೆ ಅಂತ ನಾವು ಮುಂಚೆ ಎಲ್ಲ ಆಡ್ತಾ ಇದ್ವಿ ಇದನ್ನು. ಭಾರಿ ಫೇಮಸ್ ಮಂಗಳೂರಿನಲ್ಲಿ ಚೆನ್ನಮಣೆ ಅಂತ. ಲಗೋರಿ ಎಲ್ಲ ಭಾರಿ ಇಷ್ಟ. ಮಂಗಳೂರಿಂದ, ರಾಜಸ್ಥಾನದಿಂದ ಒಂದು ಒಂಟೆ ಸಹ ಬಂದಿದೆ. ಓಕೆ, ಅದು ನಮ್ಮ ಬೀಚಲ್ಲಿದೆ. ಓಕೆ, ಮಡಿಕೆ ಮಾಡುವಂಥದ್ದು. ಮತ್ತು ನಾನು ಇದು ಬಿಡ್ತಿದ್ದೆ ಚಕ್ರ, ಭಾರಿ ಇಷ್ಟ ನನಗೆ ಚಕ್ರ ಅಂದರೆ. ಟೈರ್ ಟೈರ್ ನಾವು ರಜೆಯಲ್ಲೆಲ್ಲ ಹೀಗೆ ಸುತ್ತಾಡ್ತಿದ್ವಿ. ಭಯಂಕರ ಜಂಪ್ ಮಾಡೋದು ಟೈರಲ್ಲಿ ಇಟ್ಟು, ಇದೆಲ್ಲ ನಮ್ಮದು ಇದೆ ಮಂಗಳೂರಿದು. ಸೊ ಮಂಗಳೂರಿನಲ್ಲಿ ಇದು ನಮ್ಮ ಸ್ಟೂಡೆಂಟ್ಸ್ ಅಂತ ಅನಿಸುತ್ತೆ. ಇದೇ ಕಾಲೇಜ್ ಇದು. Hi guys. Hi. Okay, ನೀವು ನೋಡಿದ್ರಲ್ಲ. ಹಾಗೆ ಮುಂದೆ ಬಂದಾಗ ಬಂದು ಇದು ನಮ್ಮ ವೆನ್ಲಾಕ್ ಅಂತ ಭಾರಿ ಫೇಮಸ್ ವೆನ್ಲಾಕ್ ಹಾಸ್ಪಿಟಲ್, ಮಂಗಳೂರಿನ ವೆನ್ಲಾಕ್ ಹಾಸ್ಪಿಟಲ್.
ಇದು ಬಂದು ಯಕ್ಷಗಾನ, ನಮ್ಮ ಯಕ್ಷಗಾನ ಮಂಗಳೂರಿನಲ್ಲಿ ಯಕ್ಷಗಾನ ಅಂದರೆ ಭಾರಿ ಫೇಮಸ್. ಯಕ್ಷಗಾನ ಕಲೆ ಮಂಗಳೂರಿನ ಒಂದು ಕಲೆ. ಎಸ್, ಇದು ಬಂದು ನಮ್ಮ ಕೋಟಿ ಚೆನ್ನಯ್ಯ, ನಮ್ಮ ಮಂಗಳೂರಿನ ತುಳುನಾಡಿನ ಶೂರ ವೀರರು ಕೋಟಿ ಚೆನ್ನಯ್ಯ ಅವರು. ಸೊ ಇದು ಬಂದು ನಮ್ಮ ಮಂಗಳೂರಿನಲ್ಲಿ ಹೃದಯ ಭಾಗದಲ್ಲಿರುವಂತಹ ಒಂದು ಪೋರ್ಷನ್. ಇದನ್ನು ನಾವು ಹಂಪನಕಟ್ಟೆ ಅಂತ ಕರಿತೀವಿ. ನೋಡಿ, ಇದೆಲ್ಲ ಕಲೆ ಇರೋದಿಲ್ಲೇ. ಸೊ ನಾನೇನು ಹೇಳುದು, ಈ ಒಂದು ದೈವ ದೇವರುಗಳು ಇಲ್ಲಿರುವ ಅಗತ್ಯ ಇದೆಯಾ? ಓಕೆ, ನೋಡಿದ್ರಲ್ಲ, ಏನು ತುಂಬ ಚೆನ್ನಾಗಿದೆ. ಆ ಕಲೆಗಾರರ ಅಂದರೆ ಆರ್ಟಿಸ್ಟ್ ಅವರು ತುಂಬ ಚೆನ್ನಾಗಿ ಚಿತ್ರಗಳನ್ನು ನೀವು ನೋಡ್ಕೊಂಡು ಬಂದ್ರಿ, ಬಿಡಿಸಿದ್ದಾರೆ ಅಲ್ವಾ? ಆ ಚಿತ್ರಗಳ ಬಗ್ಗೆ ನನ್ನ ಯಾವುದೇ ರೀತಿಯ ಬ್ಯಾಡ್ ಕಮೆಂಟ್ಸ್ ಇಲ್ಲ. ಸೂಪರಾಗಿ ಮಾಡಿದ್ದಾರೆ. ಎಲ್ಲ ಒಂದು ಚಿತ್ರ ಆರ್ಟಿಸ್ಟ್ನವರು ತಮ್ಮ ಕಲೆಯನ್ನು ಚೆನ್ನಾಗಿ ತೋರಿಸಿದ್ದಾರೆ. ಅವರಿಗೆ ನನ್ನ ಮೊದಲು ಒಂದು ನನ್ನ ಒಂದು ವಂದನೆಗಳು. ಯಾಕಂದರೆ ನಾನು ಒಬ್ಬ ಆರ್ಟಿಸ್ಟೇ, ಸೊ ಅವರಿಗೆ ನಾನು ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತೇನೆ. ಇನ್ನೊಂದು ವಿಷಯ ಏನಂತ ಹೇಳಿದರೆ, ಅಲ್ಲಿ ನಡೆದಿರುವಂತಹ ಮಿಸ್ಟೇಕ್ ಆದರೂ ಏನು ನೋಡಿ, ಮಂಗಳೂರು ಅಂತ ಹೇಳಿದರೆ ದೈವ ದೇವರುಗಳಿಗೆ, ಅಂದರೆ ದೇವರುಗಳು ಅಂತ ಇದ್ದೇ ಇದೆ, ದೈವಗಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಡುವಂತಹ ಊರು. ಯಾಕಂದರೆ ಇದು ಪರಶುರಾಮನ ಸೃಷ್ಟಿಯಾದ ಒಂದು ಊರಿದು. ಇಲ್ಲಿ ನಾಗ ಮತ್ತು ದೈವಾರಾಧನೆ ತುಂಬ ಇಂಪಾರ್ಟೆಂಟ್. ನಾವು ಹುಟ್ಟಿನಿಂದ ಅದನ್ನು ನೋಡ್ಕೊಂಡು ಬಂದಿದ್ದೇವೆ. ದೈವಾರಾಧನೆ, ನಾಗಾರಾಧನೆ, Bhoothakola, ಮತ್ತು ದೈವದ ಕಾರ್ಣಿಕ ಎಲ್ಲ ನಾವು ನೋಡ್ಕೊಂಡು ಬಂದಿದ್ದೇವೆ. ಅದರ ಒಟ್ಟಿಗೆ ಇನ್ನೊಂದು ವಿಷಯನೂ ನಾನು ನೋಡಿದೆ. ಯಾವಾಗ ಅಂತ ಹೇಳಿದರೆ, ನೋಡಿ, ನಾನು ಕಾರ್ ಅಥವಾ ಬೈಕಲ್ಲಿ ಹೋದರೆ ಆ ಒಂದು ಹಂಪನಕಟ್ಟೆಯನ್ನು ನಾನೀಗ ಏನು ನಿಮಗೆ ವಿಡಿಯೋ ತೋರಿಸಿದ್ದೇನೆ, ಆ ಪ್ಲೇಸ್ಗೆ ನಿಮಗೆ ರಪ್ಪ ಪಾಸ್ ಆಗ್ತದೆ. ಅಲ್ಲಿ ಸಿಗ್ನಲ್ ಇರೋದ್ರಿಂದ ನಿಮಗೆ ರಪ್ಪ ಚಿತ್ರ ನೋಡ್ತೀವಿ, ಚೆನ್ನಾಗಿದೆ ಅಂತ ಆ ಫೀಲ್ ಬರ್ತದೆ, ಆಯಿತಾ? ಅದೇ ಒಂದು ದಿವಸ ನಾನು ಸ್ಟೇಟ್ ಬ್ಯಾಂಕ್ಗೆ ಅಂತ ಯಾವುದೋ ಕಾರಣ ಬಸ್ಸಲ್ಲಿ ಹೋದೆ. ಬಸ್ಸಲ್ಲಿ ಹೋದಾಗ ಡೀಟೇಲ್ ಆಗಿ ನೋಡಿದೆ. ಅಲ್ಲಿ ನಮ್ಮ ದೈವದ ಒಂದು ಪರಿಸ್ಥಿತಿ ನೋಡಿ ನನಗೆ ತುಂಬ ಬೇಜಾರು ಆಯಿತು. ಯಾಕೆ ಗೊತ್ತಾ ವೀಕ್ಷಕರೇ, ನೀವು ಮಂಗಳೂರಿಗೆ ಬಂದು ಅತೀ ಕಡು ಬಡವನ ಮನೆಗೆ ಸಹ ಹೋಗಿ ಅಲ್ಲಿ ಒಂದು ದೈವ ಅಂತ ಇರ್ತದೆ, ದೈವದ ಮಣೆ ಅಂತ ಇರ್ತದೆ, ಮಣೆ ಮಂಚ ಅಂತ ಏನು ಹೇಳ್ತೀವಿ ಅದು ಇರ್ತದೆ. ನೀವು ಹೋಗಿ ಅವನ ಮನೆಗೆ ಸಾರಣೆ ಆಗಿರೋದಿಲ್ಲ, ಅಂದರೆ ಸಿಮೆಂಟಿಂದ ಸಾರಣೆ ಮಾಡಿರೋದಿಲ್ಲ. ಅವನ ಮನೆ ಮಣ್ಣಿನ ಗೋಡೆದಾಗಿದ್ದರೆ ಸಹ ಅವನ ಮನೆಯಲ್ಲಿ ಒಂದು ಗೋಡೆಗೆ ಈ ಮಣೆ ಮಂಚ ಅಂತ ಈ ಗೋಡೆ ಮೇಲುಗಡೆ ಇಟ್ಟಿರ್ತಾರೆ. ಯಾರೂ ನೆಲದಲ್ಲಿ ಇಟ್ಟು ದೈವದನ್ನು ಪೂಜೆ ಮಾಡಲ್ಲ. ನೀವು ನೋಡಿ, ಯಾವ ಮನೆಗೆ ಹೋದ್ರೆ ಸಹ ಮಂಗಳೂರಿನ ಪ್ರತಿ ಕುಟುಂಬಗಳಿಗೂ, ಪ್ರತಿ ಮನೆ ಮನೆಗೂ, ಪ್ರತಿ ಸಂಸಾರಕ್ಕೊಂದು ದೈವ ಅಂತ ಇರ್ತದೆ. ಇದೊಂದು ನಮ್ಮ ವಿಶೇಷತೆ. ಯಾಕಂದರೆ ಇದು ನಮ್ಮ ಪರಶುರಾಮನ ಸೃಷ್ಟಿ. ದೈವಗಳು ಅಂದರೆ ಪರಶುರಾಮ ಈಶ್ವರನ ಒಂದು ಅಂಶ ಅವತಾರ ಆದ್ರಿಂದ ಅವರ ಗಣಗಳು ಇವರೆಲ್ಲ. ಸೊ ಪ್ರತಿಯೊಂದು ಮನೆಯಲ್ಲಿ ಇದ್ದಾವೆ. ಅಂದರೆ ಪ್ರತಿಯೊಂದು ಮನೆಯಲ್ಲಿ ಇಲ್ಲ ಆದರೆ ಸಹ ಕುಟುಂಬದ ಒಂದು ದೈವ ಇದ್ದೇ ಇದೆ, ಎಲ್ಲರದು ಫ್ಯಾಮಿಲಿಯಲ್ಲಿ ಇದೆ. ಹಾಗೆ ನಾನು ಇದ್ರ ಬಗ್ಗೆ ಯಾಕೆ ಹೇಳ್ತೀನಿ, ನೀವು ಒಂದು ವೇಳೆ ಮಂಗಳೂರಿಗೆ ಬಂದು ಆ ಒಂದು ಮನೆ ನೋಡಲಿಕ್ಕೆ ತುಂಬ ಅವರ ಮನೆಗೆ ಹೋಗಿ ನೋಡಿ, ಮಣೆ ಅಥವಾ ಮಂಚವನ್ನು ಮೇಲ್ಗಡೆ ಇಟ್ಟಿರ್ತೀವಿ ನಾವು. ಒಂದು ಗೋಡೆಗೆ ಮರದ ಮುಖಾಂತರ ಮಾಡಿ, ಅಥವಾ ಎಲ್ಲ 4 ಸರಪಳಿಯಿಂದ ತೊಟ್ಟಿಲು ಥರ ಮಾಡಿ ಅದಕ್ಕೆ ಅದರಲ್ಲಿರುವ ಮೊಗ ಅದೆಲ್ಲ ಏನಿರ್ತದೆ ಆ ದೈವಕ್ಕೆ ಬೇಕಾದ ಎಲ್ಲ ಒಂದು ವಸ್ತುಗಳು ಅದರ ಮೇಲೆ ಇಟ್ಟು ನಾವು ಪೂಜೆ ಮಾಡುವಂಥದ್ದು. ಇನ್ನು ಸ್ವಲ್ಪ ಅನುಕೂಲ ಇದ್ದವರು ಏನು ಮಾಡ್ತಾರೆ, ಆ ಮನೆ ಕಟ್ಟುವಾಗಲೇ ಅದಕ್ಕೆಂತಲೇ ಒಂದು ರೂಮ್ ಮಾಡ್ತಾರೆ ದೈವದು ಅಂತ. ಸೊ ಅಲ್ಲಿ ಏನೇ ಇದ್ರು ಒಳಗೆ ಹೋಗ್ಬೇಕಾದ್ರೆ ನೀವು ಸೂತಕ ಎಲ್ಲ ಇದ್ದವರೆಲ್ಲ ಹೋಗ್ಲಿಕ್ಕಿಲ್ಲ ಅಲ್ಲಿ. ಸೊ ಪರ್ಟಿಕ್ಯುಲರ್ ಆಗಿ ಅಲ್ಲಿ ಪೂಜೆ ಮಾಡೋರಿಗೆ ಜಾಸ್ತಿ ಹೋಗುವಂಥದ್ದು ಆ ಥರ ಅಲ್ಲ. ಅಂದರೆ ಒಂದು ಮನೆ ರೂಮೇ ಅದಕ್ಕೆ ಸಣ್ಣದೊಂದು ಅಥವಾ ದೊಡ್ಡದು, ಅದು ಅವರವರ ಅನುಕೂಲ ಮೇಲೆ. ಆದಮೇಲೆ ನೀವು ನೆಕ್ಸ್ಟ್ ಹೋಗ್ತೀವಿ, ಸ್ವಲ್ಪ ಕುಟುಂಬ ದೊಡ್ಡದು ಅಂತ ಹೇಳಿದರೆ ಒಂದು ದೊಡ್ಡ ಕಾಂಪೌಂಡ್ ಮಾಡಿ ಸಾನ ಕಟ್ತೇವೆ ಸಪ್ರೇಟ್. ಅದು ಅದಕ್ಕೆಂತ ಸಾನ ಅಂತ ಅಂದರೆ ಸಪ್ರೇಟ್, ಅದು ಕಾಂಪೌಂಡ್ ಒಳಗಿರ್ತದೆ. ಅದು ಅದು ಕುಟುಂಬದೆಲ್ಲ ಅದೆಲ್ಲ ಸೇರಿ ನಾವಲ್ಲಿ ವರ್ಷ ವರ್ಷ ಹೋಗಿ ಪೂಜೆ ಮಾಡ್ತೀವಿ. ಇನ್ನು ನೀವು ಮಂಗಳೂರಲ್ಲಿ ಸುಮಾರು ನೋಡಿರ್ಬೋದು, ಕೊರಗಜ್ಜದು ಕುತ್ತಾರಲ್ಲಿ ದೇವಸ್ಥಾನ, ಅದು ನಿಮಗೆ ದೇವಸ್ಥಾನ ಥರನೇ ದೊಡ್ಡದು. ಹಾಗೆ ಉರುವ ಸ್ಟೋರಲ್ಲಿ ಸಹ ಅಜ್ಜದಿದೆ, ಬೆಸೆಂಟ್ ಹತ್ರ ಒಂದು ನಮ್ಮ ಧೂಮಾವತಿ ಅಂತ ಇದೆ, ಅದು ತುಂಬ ಒಂದು ತುಂಬ ದೇವಸ್ಥಾನನೇ ಅದು ನಿಮಗೆ. ಸೊ ಆ ಥರ ನಾವು ಆ ಥರ ಒಂದು ವಿಷಯದಲ್ಲಿ ನಮ್ಮ ದೇವರನ್ನು ನಾವು ಇಟ್ಟು, ನಮ್ಮ ದೈವಗಳನ್ನು ಇಟ್ಟು ನಾವು ಪೂಜೆ ಮಾಡ್ತಾ ಇದ್ದೀವಿ. ಮಂಗಳೂರಲ್ಲಿ ನೀವು ಮಾತಾಡ್ಬೇಕಾದ್ರೆ ಫಸ್ಟಿಗೆ ಹೇಳುದು ದೈವ ದೇವರುಗಳು ಅಂತ. ಯಾಕೆಂತ ಹೇಳಿದರೆ ದೈವ ಅಂತ ಹೇಳಿದರೆ ಇಮಿಡಿಯೇಟ್ ನಮಗೆ ರಿಸಲ್ಟ್ ಕೊಡ್ತದೆ. ಅದು ಒಳ್ಳೆ ನಿಮ್ಮ ಕೆಲಸದಿಂದ ಮಾಡಿ ಮನಸ್ಸಿಂದ ಮಾಡಿದರೆ ಒಳ್ಳೆ ರಿಸಲ್ಟ್, ಕೆಟ್ಟ ರಿಸಲ್ಟ್ ಅಂದರೆ ಕೆಟ್ಟ ರಿಸಲ್ಟ್ ಇಮಿಡಿಯೇಟ್ ಕೊಡುವಂಥದ್ದು ದೈವಗಳು. ಸೊ ದೇವರುಗಳು ನೆಕ್ಸ್ಟ್, ಆದರೆ ಇಲ್ಲಿ ಫಸ್ಟ್ ನಾವು ದೈವಗಳು ಅಂತ ನಮ್ಮಲ್ಲಿ. ಸೊ ದೈವ ದೇವರುಗಳು. ಹಾಗಾದರೆ ನನ್ನ ಕ್ವಶನ್, ನಾವು ಕಾಂತಾರ ಸಿನಿಮಾ ನೋಡಿದ್ದೀವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ ಅದಕ್ಕೆ ಬೇಕಾದ ಕ್ರಮ, ಆ ಪರ್ಟಿಕ್ಯುಲರ್ ಪ್ಲೇಸಿಗೆ ಹೋಗಿ ಕೈ ಮುಗಿದು ಅದರ ಆಶೀರ್ವಾದ ತೆಕ್ಕೊಂಡು ಎಲ್ಲ ಮಾಡಿ, ಅದು ಸಮೇತ ಅವರು ಮಾಡೋ ಶೂಟಿಂಗ್ ಮಾಡುವ ಪ್ಲೇಸ್ ನೀವು ನೋಡಿದ್ದೀರಿ. ಆ ದೈವ ಕೂತ್ಕೊಂಡು ಈಗ ಡ್ಯಾನ್ಸ್ ಏನು ಡ್ಯಾನ್ಸ್ ನೃತ್ಯ ಮಾಡ್ತಾ ಇದ್ದಲ್ಲ, ಅದು ಸಮೇತ ಅದಕ್ಕೆ ಸಾನ ಅಂತ ಹೇಳ್ತೀವಿ. ಸೊ ಅಂತ ಸಾನ, ಅದಕ್ಕೂ ಅವರು ಚಪ್ಪಲೆಲ್ಲ ಹಾಕೋದೆಲ್ಲ ತುಂಬ ಕ್ರಮವನ್ನು ಅವರು ಪಾಲಿಸಿಕೊಂಡು ಹೋಗಿದ್ದಾರೆ. ಓಕೆ, ಅದೊಂದು ವಿಷಯ. ನಾನು ಪಿಕ್ಚರ್ ಸರಿಯಾ ತಪ್ಪ ಅದರ ಬಗ್ಗೆ ಮಾತಾಡ್ತಿಲ್ಲ ನಾನು. ಓಕೆ, ನಾನೇನು ಹೇಳೋದು ಅಂತ ಹೇಳಿದರೆ, ಓಕೆ ಡ್ರಾಮಾದಲ್ಲಿ ಇದೆ, ಓಕೆ ಡ್ರಾಮಾದಲ್ಲಿ ಅವರು ಸಹ ಅಷ್ಟೇ. ಈಗ ಅದ್ರ ಒಂದು ಬೇರೆ ವಿಷಯ, ಅದು ಟಾಪಿಕ್, ಅದು ನನಗೆ ತುಂಬ ಅಂದರೆ ಅದರ ಬಗ್ಗೆ ನನಗೆ ಮಾತಾಡಲಿಕ್ಕೆ ಈಗ ಸದ್ಯಕ್ಕೆ ಬೇಡ. ಯಾಕಂದರೆ ನಾನು ಮಾತಾಡೋ ವಿಷಯ ಬೇರೆ, ನಾನು ಬಂದಿರೋದು ವಿಷಯ ಮಾತಾಡಲಿಕ್ಕೆ ಬೇರೆ. ಹಾಗಾದರೆ ನಾವೆಲ್ಲ ಹೇಳ್ತೀವಿ ಟ್ಯಾಬ್ಲೋದಲ್ಲಿ ಹಾಕಬಾರ್ದು, ಖಂಡಿತ ಸತ್ಯ.
ಸ್ಟೇಜಲ್ಲಿ ಮಾಡಬಾರ್ದು, ಸತ್ಯ. ಈ ರೀಲ್ಸ್ ಎಲ್ಲ ನಾವು ಮಾಡ್ತೀವಿ. ನಮ್ಮ ಮಂಗಳೂರಿನವರೇ ಸುಮಾರು ಜನ ಈ ಕೋಲದೆಲ್ಲ ಆ್ಯಕ್ಟಿಂಗ್ ಮಾಡಿ ಎಲ್ಲ ಮಾಡ್ತಾರೆ. ಇನ್ನೊಂದು ವಿಷಯ, ನಾವು ಸಣ್ಣ ಚಿಕ್ಕಂದಿನಿಂದ ಅದನ್ನು ನೋಡಿರ್ತೇವೆ. ಸಾರಿ, ಫಾರ್ ಎಕ್ಸಾಂಪಲ್ ನನ್ನ ಬಾಯಲ್ಲಿ ಸಹ ಕೆಲವು ಸಲ ಆವಡು ಇನಿ ಬತ್ತಿತ್ತಿದಂತಿದ್ದ ಪೊರ್ತು, ಇದೆಲ್ಲ ನಾವು ಕಾಮನ್ ಆಗಿ ಮಾತಾಡ್ತೇವೆ. ಅದು ಮಾತಾಡುವಂಥ ವಿಷಯ ಅಂದರೆ ನಾವು ಏನೋ ಒಂದು ಏನಾದರೂ ಒಂದು ವಿಷಯ ಹೇಳಿದರೆ ನಾನು ಸಹ ಹೇಳಿದ್ದೇನೆ, ನಾನು ಹೇಳುವುದಿಲ್ಲ ಆವಡು ಇನಿ ಇಂಚಿತ್ತಿನ ಅಂದರೆ ಅದು ದೈವ ಆ್ಯಕ್ಚುಲಿ ಮಾತಾಡುವ ಸ್ಟೈಲಲ್ಲಿ ನಾವು ಮಾತಾಡುವಂಥದ್ದು. ಸೊ ಅದು ಮಾತಾಡಬಾರ್ದು. ಬಟ್ ನಾವು ಅದು ನಮಗೆ ಅದು ಏನಂದರೆ ನಾವು ಚಿಕ್ಕಂದಿಂದ ನೋಡುವಂಥ ನಮ್ಮ ಒಂದು ಆಡು ಭಾಷೆ ಥರನೇ ಆಗಿದೆ. ಹಾಗಂತ ನಾನು ಅದು ಕುಡ್ದು ಮಾತಾಡೋದು, ಕುಡ್ದು ಡಿಜೆಯಲ್ಲಿ ಡ್ಯಾನ್ಸ್ ಮಾಡೋದು, ಈ ಥರ ಎಲ್ಲ ನಾನು ಮಾಡಲಿಲ್ಲ. ಅಥವಾ ನಾವು ಮಾಡಲಿಲ್ಲ, ಅದು ಸುಮಾರು ಜನ ಮಾಡ್ತಾ ಇದ್ದಾರೆ, ಅದು ತಪ್ಪು. ಓಕೆ, ಅದನ್ನು ನೋಡಿ ಈಗ ಬೇರೆ ಊರುಗಳಲ್ಲಿ ಫ್ಯಾಷನ್ ಶೋ ಎಲ್ಲ ಮಾಡ್ತಾ ಇದ್ದಾರೆ, ಅಣಿ ಅದೆಲ್ಲ ಕಟ್ಟಿ, ಇದು ತಪ್ಪು. ಓಕೆ, ಟ್ಯಾಬ್ಲೋ ಎಲ್ಲ ತಪ್ಪು, ಎಲ್ಲ ತಪ್ಪು ಅಂತ ನಾವು ಹೇಳಿದ ಮೇಲೆ ಹಾಗಾದರೆ ನಮ್ಮ ಮಂಗಳೂರಿನ ಹೃದಯ ಭಾಗದಲ್ಲ ಹಂಪನಕಟ್ಟೆಯಲ್ಲಿಯೇ ನೀವು ಇಷ್ಟು ಚಂದವಾಗಿ ಚಿತ್ರ ನೋಡಿದರೆ ಅದರ ಮಿಡ್ಲಲ್ಲಿ ನಮ್ಮ ದೈವ ದೇವರು ಕೋಟಿ ಚೆನ್ನಯ್ಯ, ಅಜ್ಜ, ಮತ್ತು ಇನ್ನೂ ಸುಮಾರು ದೈವ ಅಣಿಕಟ್ಟಿ ಅಂತ ಇದನ್ನು ಮಾಡಿದ್ರೆ ನೀವು ನೋಡ್ತಾ ಇದ್ದೀರಿ. ಇದು ಬೇಕಾ ನಮಗೆ? ಇದು ನಮ್ಮ ಸಂಸ್ಕೃತಿಯ ಕಲೆಯ ಅಥವಾ ನಮ್ಮ ಸಂಸ್ಕೃತಿಯ ಕೊಲೆಯೋ? ನೀವು ನನ್ನ ತಮ್ನೇಲಲ್ಲಿ ಎಷ್ಟು ಸುಂದರವಾದ ಕೊಲೆ ಅಂತ ನೋಡಿದಿರಿ. ಅದು ಬೈ ಮಿಸ್ಟೇಕ್ ಅಲ್ಲ ನಾನು ಹಾಕಿದ್ದು ಕೊಲೆ, ಇದು ಕಲೆ ಅಂತ ನಾನು ಹಾಕ್ಲಿಕ್ಕೆ ಹೋಗಿದ್ದಲ್ಲ, ಅಥವಾ ಕೊಲೆ, ಇದು ಕೊಲೆ ಅಂತಲೇ ನಾನು ಹಾಕ್ಲಿಕ್ಕೆ ಹೋಗಿದ್ದು. ಓಕೆ, ಯಾಕಂತ ಹೇಳಿದರೆ ನಮ್ಮ ಸಂಸ್ಕೃತಿ ಕೊಲೆ ಆಗಿದೆ. ಅದನ್ನು ಹತ್ರ ಹೋಗಿ ನೋಡಿ ನೀವು, ಉಗುಳಿದ್ದಾರೆ, ಏನು ನಿಮ್ಮ ಜರ್ದ ಏನಾಯ್ತಲ್ಲ ವಿಮಲ ತಿಂದು ಉಗ್ಗಿದ್ದಾರೆ. ಇದೆಲ್ಲ ನಮಗೆ ಬೇಕಾ? ಅದು ಬಿಟ್ಟು ನಾವು ನೋಡಿ, ಈ ತುಳುನಾಡು ಅಂತ ಹೇಳಿದರೆ ಇಲ್ಲಿ ಖಾಲಿ ಹಿಂದೂಗಳು ಮಾತ್ರ ಅಲ್ಲ. ನಾನು ಯಾವ ಧರ್ಮದ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕಂತ ಹೇಳಿದರೆ ಈ ಧರ್ಮದ ಬಗ್ಗೆ ಮಾತಾಡುವಂಥ ಚಾನಲು ಅಲ್ಲ. ಹಾಗಾದರೆ ತುಳುನಾಡಿನ ದೈವದ ಬಗ್ಗೆ ಅಥವಾ ದೈವ ಮಾತ್ರ ಯಾಕೆ ಅಲ್ಲಿ ತೋರಿಸ್ತೀರಿ? ನಾನು ಬೇರೆ ಧರ್ಮದ ಬಗ್ಗೆ ಅಥವಾ ಅದರ ನಾನು ತುಂಬ ರೆಸ್ಪೆಕ್ಟ್ ಕೊಡ್ತೇನೆ. ಯಾಕಂತ ಹೇಳಿದರೆ ಅವರು ಸಮೇತ ಈಗ ದೈವಗಳಿಗೆ ಎಷ್ಟೋ ಅನ್ಯ ಧರ್ಮದವರು ಸಹ ದೈವಗಳಿಗೆ ಕಾಣಿಕೆ ಕೊಡ್ತಾರೆ, ಹರಕೆ ಹಾಕ್ತಾರೆ. ನಾನು ಅದರ ಬಗ್ಗೆ ಹೇಳುವುದಿಲ್ಲ. ನಾನು ಅವರದನ್ನು ಚಿತ್ರ ಹಾಕಿ ಅಂತ ಸಹ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು, ಹಾಗಾದರೆ ನೀವು ಒಂದು ವೇಳೆ ಅವರ ಫೋಟೋ, ಅವರ ಧರ್ಮದ ಬಗ್ಗೆ ಏನಾದರೂ ಹಾಕಿದರೆ ಅವರು ಸುಮ್ಮನೆ ಇರ್ತಿದ್ರಾ? ಎಲ್ಲರೂ ಒಟ್ಟಾಗಿ ಸೇರಿ ಪ್ರೊಟೆಸ್ಟ್ ಮಾಡಿ ಅದನ್ನು ಅಲ್ಲಿ ಹೊತ್ತಿಸಿಬಿಡ್ತಿದ್ರು ನನ್ನ ಲೆಕ್ಕ ಪ್ರಕಾರದಲ್ಲಿ. ಆದರೆ ನಾವು ಹಿಂದೂಗಳು ಏನು ಮಾಡ್ತಿದ್ದೀವಿ? ಮನೆಯಲ್ಲಿ ದೈವ ದೈವರು ಅಂತ ಹೇಳ್ಬಿಟ್ಟು ಮೇಲೆ ಇಟ್ಟಿದ್ದೀವಿ. ಅದೇ ನಮ್ಮ ಮಂಗಳೂರು ಹೃದಯ ಭಾಗದಲ್ಲಿ ನಮ್ಮ ದೈವಗಳನ್ನು ಕಾಲಡಿಯಲ್ಲಿ ಇಟ್ಟು ಯಾರ್ಯಾರು ಉಗುಳಿ ಉಗುಳಿ ಅದನ್ನು ಹೋಗಿರ್ತಾರೆ. ಆದರೆ ನಾವು ಸುಮ್ಮನೆ ಇದ್ದೇವೆ. ಯಾಕೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ? ನಾವು ಯಾವಾಗ ಒಗ್ಗಟ್ಟಾಗೋದು?
ಅಲ್ವಾ? ಈ ದೈವದ ವಿಷಯದಲ್ಲಾದರೂ ನಾವು ಒಗ್ಗಟ್ಟಾಗೋಣ. ಈಗ ನನ್ನ ವಿಷಯ ಅಂತ ಹೇಳಿದರೆ, ಈ ನಾನೇನು ಮಾತಾಡ್ತಿದ್ದೀನಿ, ನನಗೆ ಇದನ್ನು ಅಪೋಸ್ ನಮ್ಮ ಹಿಂದೂಗಳೇ ಮಾಡ್ತಾರೆ ನನ್ನ ಲೆಕ್ಕ ಪ್ರಕಾರ, ಅಲ್ವಾ? ಬೇರೆಯವ್ರು ಯಾರು ಮಾಡಲ್ಲ, ನಮ್ಮ ಹಿಂದೂಗಳೇ ವಾಪಸ್ ಮಾಡುವ ಚಾನ್ಸಸ್ ಇದೆ. ಯಾಕಂದರೆ ನಾವು ಆ ಥರ ಇದ್ದೇವೆ, ಅಥವಾ ಅದು ನಮ್ಮ ಹಣೆ ಬರ, ಏನು ಮಾಡೋದು, ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇದು ನಾನು ಒಂದು ವಿಷಯ, ನನ್ನ ಇವತ್ತು ಯೂಟ್ಯೂಬ್ ಚಾನಲ್ ಉಂಟು ಅಂತ ನಾನು ಆ ಟಾಪಿಕ್ ತಗೊಂಡಿದ್ದಲ್ಲ, ಇದನ್ನು ನಾನು ಆಲ್ರೆಡಿ 5 ವರ್ಷದ ಹಿಂದೆಯೇ ನನ್ನ ಮನಸ್ಸಿನಲ್ಲಿ ಇದ್ದಂಥ ವಿಷಯ ಇದು. ಇದು ನನ್ನ ದೈವದ ಪ್ರಮಾಣವಾಗಿ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ, ಈ ನಾನು ಇವತ್ತು ಯೂಟ್ಯೂಬ್ ಮಾಡಿದ್ದೇನೆ, ನನ್ನ ವ್ಯೂಸ್ಗೋಸ್ಕರ ಮಾಡಿರ್ಬೋದು ಅಂತ ನೀವು ತಿಳ್ಕೊಳ್ಬೇಡಿ. ಓಕೆ, ನಾನು ಕಷ್ಟಪಡ್ತಾ ಇದ್ದೇನೆ ಅಂತ ಹೇಳಿದರೆ ನನಗೆ ವ್ಯೂಸು ಮತ್ತು ನಿಮ್ಮ ಒಂದು ಸಪೋರ್ಟ್ ಅಗತ್ಯ ಇದೆ. ಹಾಗಂತ ಹೇಳ್ಬಿಟ್ಟು ಈ ಟಾಪಿಕನ್ನು ನಾನು ಇವತ್ತಿಗೆ ನಾನು ಯೋಚನೆ ಮಾಡೋದಿಲ್ಲ, 5 ವರ್ಷ ಮುಂಚೆನೇ ಯೋಚನೆ ಮಾಡಿದ್ದೇನೆ. ನಾನು ಹೇಳೋದು ಬೇಡ, ಅಲ್ಲಿ ದೈವಗಳ ಫೋಟೋನೇ ಬೇಡ. ಹೇಗೆ ನಾವು ಸ್ಟೇಜ್ ಅಥವಾ ಟ್ಯಾಬ್ಲೋ ಸಿನಿಮಾದಲ್ಲಿ ಅಥವಾ ನಾಟಕದಲ್ಲಿ ಇದನ್ನು ಮಾಡ್ತೀವಿ, ಯಾಕೆ ಅಲ್ಲಿ ನಾವು ಇಡಬೇಕಲ್ಲ? ಅವರು ಹೇಳ್ತಾರೆ ನಿಮ್ಮ ದೈವ ನೀವೇ ಅಲ್ಲಿ ಮಂಗಳೂರಿನಲ್ಲೇ ಕಾಲಡಿಯಲ್ಲಿ ಇಟ್ಟಿದ್ದಂತ ಹೇಳಿದ ಮೇಲೆ ನಾವು ಬೇರೆಯವರಿಗೆ ಹೇಗೆ ಅದನ್ನು ನಾವು ನೀವು ಮಾಡಬೇಡ ಅಂತ ಹೇಳೋದು ಅಲ್ವಾ? ಫಸ್ಟ್ ನಾವೇ ಸರಿ ಮಾಡ್ಕೊಳ್ಳೋಣ. ಓಕೆ, ಇದರಿಂದ ಯಾರಾದರೂ ಈ ಒಂದು ವಿಷಯದಿಂದ ಯಾರಿಗಾದರೂ ಮನಸ್ಸಿಗೆ ಬೇಜಾರಾಗಿದೆಯಾ? ಬೇಜಾರಾಗುವಂಥದ್ದು ಮಾತಾಡಲಿಲ್ಲ. ಸೊ ನಮ್ಮ ಕಲೆ ಅಂತ ಹೇಳಿದರೆ ಅಲ್ಲಿ ಏನು ಬೇಕೋ ತೋರಿಸಿ. ಸೊ ಅದರಲ್ಲಿ ಬೇರೆ ಬೇರೆ ಇದೆ, ಮೀನು ಹಿಡಿಯುವುದಾ ಏನಾದರೂ ತೋರಿಸಿ, ಮೀನುಗಳನ್ನು ತೋರಿಸಿ, ಅಥವಾ ಸೈನ್ಸ್ ಬಗ್ಗೆ ಮಕ್ಕಳಿಗೆ ಏನಾದರೂ ಹೇಳಿ, ಅಥವಾ ಜಂಬೋ ಸರ್ಕಸ್ ಅಂತ ಇರ್ತದೆ ಅದನ್ನು ಹಾಕಿ, ಅಥವಾ ಏನಾದರೂ ವಿಷಯಗಳನ್ನು ತೋರಿಸ್ಬಹುದಲ್ವಾ? ಇಲ್ಲಿದು ಕಲೆಯನ್ನು ತೋರಿಸಿ, ಸಂಸ್ಕೃತಿಯನ್ನು ನಾವು ಇಲ್ಲಿ ಪಬ್ಲಿಸಿಟಿ ರೋಡಲ್ಲಿ ಮಾಡೋ ಅಗತ್ಯ ಇಲ್ಲ. ನಮ್ಗೆ ಗೊತ್ತಿದೆ ನಮ್ಮ ಸಂಸ್ಕೃತಿ ಏನು ಅಂತ ಅಲ್ವಾ? ಸೊ ಅದನ್ನು ಬೇಡ. ನನ್ನದೊಂದು ಇಷ್ಟು ವರ್ಷದ ಒಂದು ಆಸೆ ಅಂದರೆ ಇದರ ಬಗ್ಗೆ ಮಾತಾಡಬೇಕು ಅಂತ ಇತ್ತು, ಮಾತಾಡಿದ್ದೇನೆ. ನೋಡುವ, ನೀವು ಆದಷ್ಟು ಶೇರ್ ಮಾಡಿದರೆ ಸಹ ಒಳ್ಳೆಯದೇ. ಇದನ್ನು ನೀವು ಲೈಕ್ ಮಾಡಿದರೆ ಸಹ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾದರೆ ಡಿಸ್ಲೈಕ್ ಮಾಡಿ. ನನ್ನ ಕೆಲಸ ಏನಿತ್ತು ಅದನ್ನು ನಾನು ಮಾಡಿದ್ದೇನೆ, ಖುಷಿಯಿಂದ ಮಾಡಿದ್ದೇನೆ, ಮನಸ್ಸಿನಿಂದ ಮಾಡಿದ್ದೇನೆ, ಹೃದಯದಿಂದ ಮಾಡಿದ್ದೇನೆ. ಓಕೆ, ಧನ್ಯವಾದಗಳು.